ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಚಾನೆಲ್ಗೆ ಸ್ವಾಗತ. 19/9/2025ರಂದು ತೋಟಗಾರಿಕಾ ಬೆಳೆಗಳ ಸಂರಕ್ಷಣೆ ಹಾಗೂ ರಫ್ತು ಕುರಿತು ತುಮಕೂರಿನಲ್ಲಿ ಒಂದು ದಿನದ ಜಿಲ್ಲಾ ಕೇಂದ್ರ ಗ್ರಂಥಾಲಯದಲ್ಲಿ ಕಾರ್ಯಾಗಾರವನ್ನು ನಡೆಸಲಾಯಿತು. ತುಮಕೂರು ಜಿಲ್ಲೆಯ ತೋಟಗಾರಿಕಾ ಬೆಳೆಗಳ ವೈವಿಧ್ಯಮಯದಿಂದ ಪ್ರಸಿದ್ಧವಾಗಿದ್ದು, ತೆಂಗು, ಮಾವು, ದಾಳಿಂಬೆ, ಹೂಗಳು ಹಾಗೂ ಸಿರಿಧಾನ್ಯಗಳಂತ ಪ್ರಮುಖ ಬೆಳೆಗಳ ಇಲ್ಲಿ ಮುಖ್ಯವಾಗಿ ಉತ್ಪಾದಿಸಲಾಗುತ್ತದೆ. ತುಮಕೂರು ಜಿಲ್ಲೆಯಲ್ಲಿ ಒಟ್ಟು 10,64,555 ಹೆಕ್ಟೇರ್ ಭೌಗೋಳಿಕ ವಿಸ್ತೀರ್ಣವಿದ್ದು ಹಾಗೂ ಸಾಗುವಳಿ ಮಾಡಿದಂತ ಒಟ್ಟು 7,85,142 ಹೆಕ್ಟೇರ್ ಪ್ರದೇಶವಿದ್ದು, ಅದರಲ್ಲಿ ಒಟ್ಟು 3,11,851 ಹೆಕ್ಟೇರ್ ಪ್ರದೇಶದಲ್ಲಿ ತೋಟಗಾರಿಕಾ ಬೆಳೆಗಳ ವಿಸ್ತೀರ್ಣವಿದ್ದು, ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುವ ಜಿಲ್ಲೆಯಾಗಿದೆ. ಜಿಲ್ಲೆಯ ಬೆಳೆಗಳಾಗಿರ್ತಕ್ಕಂಥ ಪ್ರಮುಖ ಬೆಳೆಗಳ ಪೈಕಿ ತೆಂಗು, ಮಾವು, ದಾಳಿಂಬೆ ಹಾಗೂ ಹುಣಸೆ ಬೆಳೆಗಳ ಉತ್ಪನ್ನಗಳ ರಫ್ತು ಸಾಮರ್ಥ್ಯವನ್ನ ಹೊಂದಿದೆ. ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್, ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಶಯದ ಹಾಗೂ ಮಾರ್ಗದರ್ಶನದಂತೆ ತೋಟಗಾರಿಕಾ ಬೆಳೆಗಳ ಸಂರಕ್ಷಣೆ ಹಾಗೂ ರಫ್ತು ಕುರಿತಾದ ಒಂದು ದಿನದ ತಾಂತ್ರಿಕ ಕಾರ್ಯಾಗಾರವನ್ನ ದಿನಾಂಕ 19/9/2025ರಂದು ತುಮಕೂರಿನ ಜಿಲ್ಲಾ ನಗರ ಕೇಂದ್ರ ಗ್ರಂಥಾಲಯದಲ್ಲಿ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂರಕ್ಷಣೆ ಹಾಗೂ ರಫ್ತು ನಿಗಮ ನಿಯಮಿತ, ಕರ್ನಾಟಕ ಕೃಷಿ ವಾಣಿಜ್ಯ ಅಭಿವೃದ್ಧಿ ನಿಗಮ ಕೆಎಬಿಡಿಸಿ, ತೋಟಗಾರಿಕಾ ಇಲಾಖೆಯ ತುಮಕೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಜಿಲ್ಲೆಯ ಪ್ರಗತಿಪರ ರೈತರು, ನವ ಉದ್ಯಮಿಗಳು, ಆಹಾರ ಹಾಗೂ ರೈತ ಉತ್ಪನ್ನಗಳ ಸಂಸ್ಥೆಗಳು ಪ್ರತಿನಿಧಿಗಳು, ಸ್ವಸಹಾಯ ಸಂಘದ ಸಹ ಸದಸ್ಯರುಗಳು ಸುಮಾರು 250 ಜನ ಭಾಗವಹಿಸಿ ಕಾರ್ಯಕ್ರಮದ ಪ್ರಯೋಜನವನ್ನ ಪಡೆದುಕೊಂಡರು. ಉತ್ಪನ್ನಗಳ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಡಾಕ್ಟರ್ ಪ್ರಭು ಜೀವರಾವ್ ಮಾತನಾಡುತ್ತಾ, ಜಿಲ್ಲೆಯ ರಫ್ತು ಯೋಗ್ಯವಾದ ಹಲವು ಬೆಳೆಗಳ ಬೆಳೆಯಲಾಗುತ್ತಿದ್ದು, ಸಹಕಾರ ತತ್ವದ ಆಧಾರದ ವಿಶೇಷವಾಗಿ ಯುವ ರೈತರುಗಳು ಇದರ ಪ್ರಯೋಜನವನ್ನು ಪಡೆದುಕೊಂಡು ಜಿಲ್ಲೆಯಲ್ಲಿ ತೆಂಗು, ದಾಳಿಂಬೆ, ಮಾವು, ಹುಣಸೆ ಇನ್ನು ಮುಂತಾದ ಬೆಳೆಗಳ ಉತ್ಪನ್ನಗಳನ್ನು ರಫ್ತು ಕೈಗೊಳ್ಳಬೇಕೆಂದು ತಿಳಿಸಿದರು. ರಫ್ತು ಕೈಗೊಳ್ಳುವ ರೈತರು ಮುಂಬರುವ ವರ್ಷಗಳಲ್ಲಿ ರೈತರನ್ನ ಸನ್ಮಾನಿಸಲಾಗುವುದೆಂದು ತಿಳಿಸಿದರು. ತುಮಕೂರು ಜಿಲ್ಲೆಯಿಂದ ಸುಮಾರು 136 ದೇಶಗಳಿಗೆ 8,000ದಿಂದ 9,000 ಕೋಟಿ ಮೌಲ್ಯದ ವಿವಿಧ ಉತ್ಪನ್ನಗಳ ರಫ್ತನ್ನು ಕೈಗೊಳ್ಳಲಾಗುತ್ತಿದ್ದು, ಜಿಲ್ಲೆಗೆ ಇದು ಹಿರಿಮೆಯನ್ನ ತಂದುಕೊಟ್ಟಿದೆ ಎಂದು ಸಭೆಗೆ ತಿಳಿಸಿದರು.
ವಯಸ್ಸಾದರೂ ಸಹ ನವ ಯುವಕರಂತೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ಒಂದು ದೊಡ್ಡದಾಗಿ ಚಪ್ಪಾಳೆ ತಟ್ಟುವ ಮೂಲಕ ತಾವೆಲ್ಲರೂ.
ಅಣ್ಣ, ಚೂರಿಂದ. ಅಡ್ಡ ಬರ್ತಿದ್ದೀರಣ್ಣ.
ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಬಹಳ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಂಥ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕರಾದಂಥ ಡಾಕ್ಟರ್ ಶ್ರೀ ಪ್ರಭುರವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ. ಕಾರಣ ಅಂದರೆ, ಅವರು ಕೃಷಿಯ ರೈತರ ಒಂದು ನಾಡಿಯನ್ನು ಹಿಡಿದು ಮಾತಾಡಿದ್ದಾರೆ ಇವತ್ತು. ಭಾಳ ಆತ್ಮೀಯವಾಗಿ ಏನಿವತ್ತು ವಾಸ್ತವವಾಗಿ ಆಗ್ತಾ ಇದೆ, ಏನು ಬದಲಾವಣೆ ಆಗಬೇಕು ಅನ್ನೋದನ್ನು ಭಾಳ ಮನವರಿಕೆ, ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಅವ್ರನ್ನ ಅಭಿನಂದಿಸ್ತೇನೆ. ಹಾಗೆ ಈ ಒಂದು ಕಪೆಕ್ಕಿನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶಿವಪ್ರಕಾಶ್ ಅವರು, ಯಾಕೆ ಅಂತಂದರೆ
ನಾರಾಯಣಗೌಡರು ಹುಣಸೆದ ಬಗ್ಗೆ ಭಾಳ ಕೆಲಸ ಮಾಡ್ತಾ ಇದ್ದಾರೆ ಒಂದು ವರ್ಷದಿಂದ. ಆದರೂ ಒಬ್ಬರನ್ನು ನಾವು ಉದ್ಯಮಿ ತಯಾರು ಮಾಡೋಕ್ಕಾಗಿಲ್ಲ. ಡೆವಲಪ್ಮೆಂಟ್ ಕಮಿಷನರ್ ಕರೆಸಿ ಹೋದ ವರ್ಷ ಈ ಒಂದು ಕಿರುಪುಸ್ತಕ ಹುಣಸೆ ಬಗ್ಗೆ ರಿಲೀಸ್ ಮಾಡಿಸಿದ್ವಿ. ಅದು ಪ್ರೇರಣೆ ನಾರಾಯಣಗೌಡರದ್ದೇ. ಈ ಕಲ್ಪವೃಕ್ಷ ತೆಂಗು ಹೇಗೆ ಕಲ್ಪವೃಕ್ಷ ಆಗಿದೆ, ಹುಣಸೆನೂ ಎರಡನೇ ಕಲ್ಪವೃಕ್ಷ ಅಂತ ಹೇಳಿ ಅವರು ಪ್ರಚಾರ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ತೆಂಗಿನ ಥರನೇ ಇದು ಉದ್ಯಮಿಗಳನ್ನ ತಯಾರು ಮಾಡ್ಬೋದು. ಆದರೆ ನಾವು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಯಾತಕ್ಕೆ ಅಂದರೆ ಮರಿಗೌಡರು ಫೌಂಡೇಶನ್ನು, ಮರಿಗೌಡರು ಬರೀ ವ್ಯಕ್ತಿ ಅಲ್ಲ. ಒಂದೇ ಮಾತಲ್ಲಿ ಹೇಳೋದಾದರೆ, ಮರಿಗೌಡ್ರ ಬಗ್ಗೆ ಎಷ್ಟು ಜನ ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ. ತಿಳಿಯೋದು ಮುಖ್ಯ ಅಲ್ಲ, ಅವ್ರು ಮಾಡಿರೋ ಕರ್ತವ್ಯಗಳ ಪ್ರಕಾರ 1% ನಮ್ಮ ಜೀವನದಲ್ಲಿ ಮಾಡಿದ್ರೆ ದೇಶ ಎಷ್ಟೋ ಮುಂದೆ ಹೋಗ್ಬಿಡುತ್ತೆ. ನಾವು ರೈತರು, ಬಡವರು, ಶಕ್ತಿವಂತರಲ್ಲ, ಹಣವಂತರಲ್ಲ ಅಂತ ತಿಳ್ಕೊಂಡಿರ್ತೇವೆ. ರೈತರೇ ಶಕ್ತಿವಂತರು, ಹಣವಂತರು ಆಗಬೇಕಾದನ್ನು ತೋರಿಸಿದವರು. ಅದೆಲ್ಲ 10 ಪುಸ್ತಕಗಳು ಬರೆದಿದ್ದೇವೆ ಅವ್ರ ಪರವಾಗಿ. ಕೆಲವು ಹೊಸ ಹಳೆ ವಿಚಾರಗಳನ್ನೇ ಹೊಸ ವಿಚಾರ ಆಗ್ತವೆ ಇಲ್ಲಿ. ಅವರು ರೈತರು ದೇಶದ ಬೆನ್ನೆಲುಬು ಅಂಥೇಳಿ ಒಂದು ಪುಸ್ತಕ ಮಾಡಿದ್ದಾರೆ. ಅದು ಓದ್ಬಿಟ್ರೆ ನೀವು ಈಗಿನ ಪೀಳಿಗೆ ಆಶ್ಚರ್ಯ ಪಡಬೇಕಾಗತ್ತೆ. ಮತ್ತು ಅದನ್ನು ಫಾಲೋ ಮಾಡಿದ್ರೆ ದೇಶ ಉದ್ಧಾರ ಆಗುತ್ತೆ. ಒಂದೇ ಮಾತಲ್ಲಿ ಹೇಳೋದಾದರೆ, ಜಾಸ್ತಿ ಟೈಮ್ ಇಲ್ಲ. ಮಹಾತ್ಮ ಗಾಂಧಿ ಏನು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದರೋ, ಆ ಹೋರಾಟ ತೋಟಗಾರಿಕೆಗೆ ಮಾಡಿದ್ದಾರೆ. ಮರಿಗೌಡರು ಇಲ್ಲದೇ ಈ ಸ್ಥಾನ ವಹಿಸ್ಕೊಂಡಿದ್ದ 51ರಲ್ಲಿ ಅವರು ಇಲಾಖೆ ಮುಖ್ಯಸ್ಥರಾಗದೇ ಇದ್ದಿದ್ರೆ ಇವತ್ತು ಇಲಾಖೆ ಇರಲಿಲ್ಲ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮಹಾರಾಜರು ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಈ ಉದ್ಯಾನಗಳಿಗೆ ಒಂದು ಇಲಾಖೆ ಮಾಡಿದ್ರು, ಸಣ್ಣ ಇಲಾಖೆ. ಅದನ್ನು ಒಂದು 20 ಜನ ಕಾಪಾಡ್ಕೊಂಡು ಬಂದಿದ್ದಾರೆ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮರಿಗೌಡರು ಒಬ್ಬರೇ ಹೆಸರು ಯಾಕೆ ಬರ್ತಾ ಇದೆ ಅಂದರೆ, ಬೆಂಗಳೂರಲ್ಲಿ ಏನು ಉದ್ಯಾನಗಳು ಮತ್ತು ಈ ತೋಟಗಾರಿಕೆ ಬಗ್ಗೆ ಎಕ್ಸ್ಪೆರಿಮೆಂಟ್ ಎಷ್ಟೋ ಎಕ್ಸ್ಪೆರಿಮೆಂಟ್ಸು ಮಾಡಿದ್ದು 1856ರಲ್ಲಿ.